ಇನ್ನು ನವರಾತ್ರಿಯ ಒಂದೊಂದು ದಿನವನ್ನು ಕೂಡ ಒಂದೊಂದು ಶಕ್ತಿ ದೇವಿಯ ರೂಪದಲ್ಲಿ ಸ್ಮರಿಸಿ ಪೂಜಿಸಲಾಗುತ್ತದೆ. ನವರಾತ್ರಿಯ ದಿನಗಳಂದು ಬ್ರಹ್ಮಾಂಡದಲ್ಲಿ ದೇವಿ ತತ್ವವು ಎಂದಿಗಿಂತ 1000 ಪಟ್ಟು ಹೆಚ್ಚಾಗಿರುತ್ತದೆ ಎಂದು ಹೇಳುತ್ತಾರೆ. ಈ ನವರಾತ್ರಿಯಲ್ಲಿ ನವದುರ್ಗೆಯರ ಪೂಜೆ ಬಹಳ ಪ್ರಶಸ್ತವಾದದ್ದು. ಕ್ರಮವಾಗಿ ಆ ನವದುರ್ಗೆಯರ ಹೆಸರೆಂದರೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡದೇವಿ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ. ನವರಾತ್ರಿಯ ಮೊದಲನೇ ದಿನವಾದ ಆಶ್ವೀಜ ಮಾಸದ ಪಾಡ್ಯದಂದು ಶೈಲಪುತ್ರಿಯ ರೂಪವನ್ನು ಪೂಜಿಸಲಾಗುತ್ತದೆ. ಸತೀದೇವಿಯ ಪುನರ್ಜನ್ಮವೆಂದು ಕರೆಯಲಾಗುತ್ತದೆ. ಪತಿಯಾದ ಶಿವನನ್ನು ತಂದೆ ದಕ್ಷನು ಅವಮಾನ ಮಾಡಿದ್ದಕ್ಕಾಗಿ ಸತೀದೇವಿಯು ಆ ದಕ್ಷಯಜ್ಞದ ವೇಳೆಯಲ್ಲಿ ಯಜ್ಞಕುಂಡಕ್ಕೆ ಜಿಗಿದು ಅಗ್ನಿಗೆ ಆಹುತಿಯಾಗುತ್ತಾಳೆ. ಅದರಿಂದ ಶಿವನು ವಿರಾಗಿಯಾಗಿ ಗಾಢವಾದ ಧ್ಯಾನದಲ್ಲಿ ತೊಡಗಿ ದಕ್ಷಿಣಾಮೂರ್ತಿಯಾಗುತ್ತಾನೆ. ಶಿವನನ್ನು ಮರಳಿ ಪಡೆಯಲು ಸತಿಯು ಪುನರ್ಜನ್ಮವನ್ನೇ ಪಡೆಯುತ್ತಾಳೆ. ದೇವಿ ಶೈಲಪುತ್ರಿಯು ಕಾಡಿಗೆ ಹೋಗಿ 16 ವರ್ಷ ಕಠಿಣ ತಪಸ್ಸನ್ನು ಮಾಡಿ ನಂತರ ಶಿವನನ್ನು ಪಡೆದಳು ಎನ್ನುವುದು ಈ ಪುರಾಣದಲ್ಲಿನ ಮಾತು. ಗೂಳಿಯ ಮೇಲೆ ಕುಳಿತಿರುವ ಮಾತೆಯ ಕೈಗಳಲ್ಲಿ ತ್ರಿಶೂಲ ಮತ್ತು ತಾವರೆ ಹೂಗಳಿದೆ. ಸತಿ, ಭವಾನಿ, ಪಾರ್ವತಿ ಮತ್ತು ಹೇಮಾವತಿ ಎಂಬ ಹೆಸರುಗಳು ಕೂಡ ಶೈಲಪುತ್ರಿಗಿದೆ. ದುರ್ಗೆಯ ಶುದ್ಧ ರೂಪವಾಗಿರುವ ಶೈಲಪುತ್ರಿ ನಿಸರ್ಗದ ಮಾತೆ ಎಂಬುದಾಗಿಯೂ ಪರಿಗಣಿಸಲಾಗಿದೆ. ಈಗ ಈ ದೇವಿ ಶೈಲಪುತ್ರಿ ಅವರ ಶ್ಲೋಕವನ್ನು ಹೇಳಬೇಕಾಗಿ ಗೀತಾ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ವಂದೇ ವಾಂಛಿತಲಾಭಾಯ, ವಂದೇ ವಾಂಛಿತಲಾಭಾಯ ಚಂದ್ರಾರ್ಧ ಕೃತಶೇಖರ, ವಂದೇ ವಾಂಛಿತಲಾಭಾಯ ಚಂದ್ರಾರ್ಧ ಕೃತಶೇಖರ, ವೃಷಾರೂಢಾಂ ಶೂಲಧರಾ, ವೃಷಾರೂಢಾಂ ಶೂಲಧರಾ, ಶೈಲಪುತ್ರಿ ಯಶಸ್ವಿನಿ, ವೃಷಾರೂಢಾಂ ಶೂಲಧರಾಂ ಶೈಲಪುತ್ರಿ ಯಶಸ್ವಿನಿ, ಯಶಸ್ವಿನಿ ಶೈಲಪುತ್ರಿ ಯಶಸ್ವಿನಿ.